ಮೆಟ್ರೋ ನಿಲ್ದಾಣ, ನವದೆಹಲಿ. ಅಲ್ಲಿ 30-35 ವರ್ಷದ ವ್ಯಕ್ತಿಯೊಬ್ಬರು ಪ್ಲಾಟ್ಫಾರ್ಮ್ನಲ್ಲಿ ನಿಂತು ವೇಗವಾಗಿ ಚಲಿಸುತ್ತಿರುವ ಮೆಟ್ರೋವನ್ನು ನೋಡುತ್ತಿದ್ದರು. ಸಾಲ, ಮಗಳ ವಿದ್ಯಾಭ್ಯಾಸ, ಮನೆಯ ಖರ್ಚು ಎಲ್ಲವೂ, ಹೀಗೆ ಎಲ್ಲ ಯೋಚನೆಗಳಲ್ಲೇ ಒದ್ದಾಡುತ್ತಿದ್ದೇನೆ. ಅವನ ಹೃದಯ ಮತ್ತು ಮನಸ್ಸಿನಲ್ಲಿ ಯುದ್ಧ ನಡೆಯುತ್ತಿರುವಂತೆ ತೋರುತ್ತಿತ್ತು. ಕಣ್ಣಲ್ಲಿ ನೀರು ಒರೆಸಿಕೊಂಡು ಓಡಿ ಬಂದು ಮೆಟ್ರೋ ಮುಂದೆ ಜಿಗಿದ ಮತ್ತು ಕೆಲವೇ ಕ್ಷಣಗಳಲ್ಲಿ ಅವನ ದೇಹವು ತುಂಡುಗಳಾಗಿ ಒಡೆಯಿತು. ಈ ವಿಚಾರ ತಿಳಿದ ಪತ್ನಿ ತಕ್ಷಣ ಠಾಣೆಗೆ ಓಡಿ ಬಂದಿದ್ದಾಳೆ. ತನ್ನ ಗಂಡನ ಭೀಕರ ಸ್ಥಿತಿಯನ್ನು ಕಂಡು ತುಂಬಾ ದುಃಖಿತಳಾದಳು ಮತ್ತು ಆಘಾತಕ್ಕೊಳಗಾದಳು. ಸ್ವಲ್ಪ ಸಮಯದ ನಂತರ ಅವಳು ಪೊಲೀಸ್ ಠಾಣೆಯಿಂದ ಮನೆಗೆ ಮರಳಿದಳು. ಈ ಘಟನೆಯನ್ನು ತಡೆಯಬಹುದಿತ್ತೇ? ಯಾರಾದರೂ ಈ ಕುಟುಂಬಕ್ಕೆ ಸಹಾಯ ಮಾಡಬಹುದೇ? ಇಂತಹ ಹಲವು ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಮೂಡಿದ್ದವು. ಆದರೆ ಇನ್ನು ಈ ಪ್ರಶ್ನೆಗಳಿಗೆ ಉತ್ತರ ಹೌದು ಎಂದಾದರೆ ಬಹುಶಃ ಇದು ಈ ಕುಟುಂಬದ ಅಂತ್ಯವಾಗಿರಬಹುದು. ಮತ್ತು ಇದಕ್ಕೆ ಕಾರಣ ಶತಮಾನಗಳ ಹಿಂದೆ ಬರೆದ ಪುಸ್ತಕವು ಭೂಮಿಯ ಮೇಲೆ ಜನಿಸಿದ ಪ್ರತಿಯೊಬ್ಬ ಮನುಷ್ಯನ ಜಾತಕವನ್ನು ಒಳಗೊಂಡಿದೆ. ಭೃಗು ಸಂಹಿತ. ಇದು ಮಹಾನ್ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಮಹರ್ಷಿ ಭೃಗು ಅವರಿಂದ ಬರೆಯಲ್ಪಟ್ಟಿದೆ ಮತ್ತು ಈ ಪುಸ್ತಕದಿಂದ ಜ್ಞಾನವು ಜನಿಸಿತು. ಅದರ ಸಹಾಯದಿಂದ ವ್ಯಕ್ತಿಯ ಹಿಂದಿನ, ವರ್ತಮಾನ ಮತ್ತು ಭವಿಷ್ಯವನ್ನು ಊಹಿಸಬಹುದು. ಜ್ಯೋತಿಷ್ಯವನ್ನು ಸಾಮಾನ್ಯವಾಗಿ ಜ್ಯೋತಿಷ್ಯ ಎಂದು ಕರೆಯಲಾಗುತ್ತದೆ. ಇದು ಪ್ರಾಥಮಿಕವಾಗಿ ಮಹಿಳೆಯ ಸಂಬಂಧ ಮತ್ತು ಸಂಪತ್ತು ಮತ್ತು ವೃತ್ತಿ ಮತ್ತು ಆರೋಗ್ಯಕ್ಕೆ ಪುರುಷನ ಸಂಬಂಧದ ಮೇಲೆ ಕೇಂದ್ರೀಕರಿಸಿದೆ. ಮಗುವಿನ ಜನನದ ನಂತರ ಅವನ ಜಾತಕ ಅಥವಾ ಜನ್ಮ ಚಾರ್ಟ್ ಅನ್ನು ಕೆಲವೇ ದಿನಗಳಲ್ಲಿ ತಯಾರಿಸಲಾಗುತ್ತದೆ. ಈ ಚಾರ್ಟ್ ಅವರ ಜೀವನದಲ್ಲಿ ವೃತ್ತಿ, ಪ್ರೇಮ ಜೀವನ, ಮದುವೆ ಮತ್ತು ಯಶಸ್ಸಿನ ವಿವಿಧ ಅಂಶಗಳನ್ನು ಮುನ್ಸೂಚಿಸುತ್ತದೆ. ಈ ಭವಿಷ್ಯವಾಣಿಗಳ ಅಧ್ಯಯನವನ್ನು ಜ್ಯೋತಿಷ್ಶಾಸ್ತ್ರ ಅಥವಾ ಜ್ಯೋತಿಷ್ಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಇದು 12 ರಾಶಿಚಕ್ರ ಚಿಹ್ನೆಗಳು, 9 ಗ್ರಹಗಳು ಮತ್ತು 27 ಚಂದ್ರನ ಮನೆಗಳಂತಹ ಪರಿಕಲ್ಪನೆಗಳನ್ನು ಸಂಯೋಜಿಸುತ್ತದೆ. ಭಾರತೀಯ ಜ್ಯೋತಿಷ್ಯ ಈ ಎಲ್ಲಾ ಪರಿಕಲ್ಪನೆಗಳನ್ನು ಒಟ್ಟಿಗೆ ಜೋಡಿಸುವ ಒಂದು ಸಾಮಾನ್ಯ ವಿಷಯವಿದೆ. ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ್. ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ಭಗವಾನ್ ಕೃಷ್ಣನು ಅರ್ಜುನನಿಗೆ ಫಲಿತಾಂಶಗಳ ಬಗ್ಗೆ ಚಿಂತಿಸದೆ ತನ್ನ ಕರ್ತವ್ಯವನ್ನು ನಿರ್ವಹಿಸುವಂತೆ ಹೇಳುತ್ತಾನೆ. ಏಕೆಂದರೆ ನಿಮ್ಮ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು ಸಂಪೂರ್ಣವಾಗಿ ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ ಮತ್ತು ಈ ಕ್ರಿಯೆಗಳು ನಿಮ್ಮ ಜಾತಕದ ದಿಕ್ಕನ್ನು ಸಹ ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿವೆ. ಆದ್ದರಿಂದ ಒಬ್ಬರು ಲಾಭದೊಂದಿಗೆ ಬರಬಹುದು. ಹಿಂದಿನಿಂದಲೂ ಬಹಳಷ್ಟು ಒಳ್ಳೆಯ ಕರ್ಮಗಳು. ಅವರು ಅದರಲ್ಲಿ ಕೆಲವು ಒಳ್ಳೆಯ ಕರ್ಮಗಳನ್ನು ಹಾಕುವುದಿಲ್ಲ ಎಂದು ಭಾವಿಸೋಣ. ಅವರ ಲಾಭದ ಆಯವ್ಯಯವು ಈಗ ನಷ್ಟದ ಕಡೆಗೆ ಬದಲಾಗಲು ಪ್ರಾರಂಭಿಸುತ್ತದೆ. ಯಾರಾದರೂ ದೊಡ್ಡ ನಷ್ಟವನ್ನು ತರಬಹುದು. ಆದರೆ ಅವರು ಹಾಗೆ ಮಾಡಿದರೆ, ಧ್ಯಾನ ಅಥವಾ ಯಾವುದೇ ವಿಧಾನವನ್ನು ಆರಿಸಿಕೊಳ್ಳಿ, ಅವರು ಒಳ್ಳೆಯ ಕಾರ್ಯಗಳನ್ನು, ಉತ್ತಮ ಮೌಲ್ಯಗಳನ್ನು ಮಾಡಲು ಪ್ರಾರಂಭಿಸುತ್ತಾರೆ. ಉತ್ತಮ ಲಾಭವು ಈ ಆರ್ಥಿಕ ವರ್ಷದ ಆಯವ್ಯಯಕ್ಕೆ ಹೋಗುತ್ತದೆ. ನಿಮ್ಮ ಜನನ ಮತ್ತು ಮರಣದ ಸಮಯ ಮತ್ತು ವಿಧಾನವನ್ನು ಬರೆಯಲಾಗಿದ್ದರೂ ಸಹ ಶತಮಾನಗಳ ಹಿಂದೆ ನಿಮ್ಮ ಜೀವನವು ನಿಮ್ಮ ಕರ್ಮವನ್ನು ಅವಲಂಬಿಸಿದೆ. ನಿಮ್ಮ ಕರ್ಮವು ಬದಲಾಗುತ್ತಿದ್ದಂತೆ ನಿಮ್ಮ ಜ್ಯೋತಿಷ್ಯ ಭವಿಷ್ಯವಾಣಿಗಳು ಪ್ರಾರಂಭವಾಗುತ್ತವೆ, ಬದಲಾಗುತ್ತಿದೆ. ಮತ್ತು ಗ್ರಹಗಳ ಸ್ಥಾನ ಮತ್ತು ಸ್ಥಿತಿಯ ಬದಲಾವಣೆಯೇ ಇದಕ್ಕೆ ದೊಡ್ಡ ಕಾರಣ. ನಿಮ್ಮ ಶನಿಯ ಮಹಾದಶ ನಡೆಯುತ್ತಿದೆ. ನಿಮ್ಮ ಮಂಗಳವು ಭಾರವಾಗಿದೆ. ನೀವು ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಕೆಲವು ನುಡಿಗಟ್ಟುಗಳನ್ನು ಕೇಳಿರಬೇಕು. ಸರಳ ಪದಗಳಲ್ಲಿ ವಿವರಿಸಿದರೆ, ಅಂದರೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಈ ಗ್ರಹಗಳ ದಶಾ ಕೆಟ್ಟದಾಗಿ ಹೋಗುತ್ತಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 9 ಗ್ರಹಗಳು ವ್ಯಕ್ತಿಯ ಜೀವನದ ಘಟನೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿಯ ಮಹಾದಶ, ಸಾಡೆಸಾತಿ ಅಥವಾ ಮಂಗಳ ದಶಾಗಳು. ಆದರೆ ಈ 9 ಗ್ರಹಗಳ ಪೈಕಿ ಇನ್ನೂ 2 ಗ್ರಹಗಳಿವೆ. ಅವರ ಸ್ಥಾನಗಳು ಸರಿಯಾಗಿಲ್ಲದ ನಂತರ ಅವು ಭಯ, ಅಭದ್ರತೆ ಮತ್ತು ಅನೇಕ ನಕಾರಾತ್ಮಕ ಪರಿಣಾಮಗಳಿಗೆ ಸಂಬಂಧಿಸಿವೆ. ನೆರಳು ಗ್ರಹಗಳು ಅಥವಾ ನೆರಳು ಗ್ರಹಗಳು ರಾಹು ಮತ್ತು ಕೇತುಗಳು. ಇವುಗಳನ್ನು ಹಿಂದೆ ಅಪಾಯಕಾರಿ ಎಂದು ಪರಿಗಣಿಸಲಾಗಿದೆ. ರಾಕ್ಷಸರು 9 ಗ್ರಹಗಳ ಭಾಗವಾಗಿದ್ದರು. ಸ್ಕಂದ ಪುರಾಣದ ಪ್ರಕಾರ ರಾಹು ಮತ್ತು ಕೇತು ಸ್ವರ್ಭಾನು ಎಂಬ ರಾಕ್ಷಸನಿಂದ ಜನಿಸಿದರು. ಕ್ಷೀರಸಾಗರ ಮಂಥನದ ಸಮಯದಲ್ಲಿ ಅಮೃತದ ಬಟ್ಟಲು ಕಾಣಿಸಿಕೊಂಡಿತು. ಅದನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ ಯುದ್ಧವಾಯಿತು. ರಾಕ್ಷಸರ ಗಮನವನ್ನು ಬೇರೆಡೆಗೆ ತಿರುಗಿಸಲು ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನು ಪಡೆದರು. ಆದರೆ ರಾಕ್ಷಸ ಸ್ವರ್ಭಾನು ಜಾಣತನದಿಂದ ಅಮೃತವನ್ನು ಕದ್ದನು ಮತ್ತು ಸೂರ್ಯದೇವ್ ಮತ್ತು ಚಂದ್ರ ದೇವ್ ಅವನ ಕ್ರಿಯೆಯನ್ನು ನೋಡಿದರು. ಸ್ವರ್ಭಾನು ಅಮೃತವನ್ನು ಕುಡಿದ ತಕ್ಷಣ ಅವನು ವಿಷ್ಣುಜಿಗೆ ತಿಳಿಸಿದನು. ಭಗವಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಅವನ ಗಂಟಲನ್ನು ಕತ್ತರಿಸಿದನು. ಆದರೆ ದೇಹದಿಂದ ತಲೆ ಬೇರ್ಪಟ್ಟಿದ್ದರೂ ಸಾಯಲಿಲ್ಲ. ತದನಂತರ ಅವನ ತಲೆಯು ರಾಹುವಿನ ಕಡೆಗೆ ಮತ್ತು ಅವನ ದೇಹವು ಕೇತುವಿನ ಕಡೆಗೆ ತಿರುಗಿತು. ಈ ಘಟನೆಯ ನಂತರ ರಾಹು ಮತ್ತು ಕೇತು ಗ್ರಹಗಳು 9ನೇ ಮನೆಯಲ್ಲಿ ಸ್ಥಿತರಾದರು. ರಾಹು ಮತ್ತು ಕೇತುಗಳ ಜೊತೆಗೆ ಸೂರ್ಯ, ಚಂದ್ರ, ಮಂಗಳ, ಶುಕ್ರ, ಗುರು, ಬುಧ ಮತ್ತು ಶನಿ ಒಟ್ಟಿಗೆ 9 ಗ್ರಹಗಳನ್ನು ಪೂರ್ಣಗೊಳಿಸುತ್ತದೆ. ಮತ್ತು ಈ ಗ್ರಹಗಳ ಸ್ಥಾನದಿಂದ ರಾಶಿಚಕ್ರ ಚಿಹ್ನೆ, ಸ್ವಭಾವ ಮತ್ತು ಮನುಷ್ಯನ ಜೀವನದ ಘಟನೆಗಳನ್ನು ಊಹಿಸಲಾಗಿದೆ. ಇದಲ್ಲದೆ 9 ಗ್ರಹಗಳ ಶುಭ ಮತ್ತು ಅಶುಭ ಸಮಯವನ್ನು ನಿರ್ಧರಿಸಲು ಇದು ಪ್ರಮುಖ ಸ್ಥಳವಾಗಿದೆ. ಅದು ಮದುವೆ ಅಥವಾ ನಾಮಕರಣ ಸಮಾರಂಭ, ಪೂಜೆ ಅಥವಾ ಪ್ರವೇಶ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಕೆಲಸವನ್ನು ಮನೆಯ ಶುಭ ಮುಹೂರ್ತವನ್ನು ನೋಡಿಕೊಂಡು ಮಾಡಲಾಗುತ್ತದೆ. ಸಮಯವು ಮಂಗಳಕರವಾಗಿದ್ದರೆ ಶುಭ ಕಾರ್ಯವನ್ನು ಮಾಡುವುದು ಸರಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಅದು ಏಕೆ? ಇದರ ಹಿಂದೆ ಒಂದು ಕತೆ ಇದೆ. ಭಗವತ್ ಪುರಾಣದ ಪ್ರಕಾರ ದಿತಿ ದೇವಿಯನ್ನು ಹೊರತುಪಡಿಸಿ ಎಲ್ಲಾ ಋಷಿಗಳು ಕಶ್ಯಪನ ಹೆಂಡತಿಯರಿಂದ ಮಕ್ಕಳನ್ನು ಹೊಂದಿದ್ದರು. ಇದರಿಂದ ದಿತಿ ತುಂಬಾ ದುಃಖಿತಳಾದಳು. ಆದಷ್ಟು ಬೇಗ ತಾಯಿಯಾಗಬೇಕೆಂದು ಬಯಸಿದ್ದಳು. ಹೀಗಿರುವಾಗ ಒಂದು ದಿನ ದಿತಿಯು ಋಷಿ ಕಶ್ಯಪನನ್ನು ಸಂಪರ್ಕಿಸಿದಳು. ಆ ಸಮಯದಲ್ಲಿ ಋಷಿ ಕಶ್ಯಪ್ ಧ್ಯಾನದಲ್ಲಿದ್ದರು. ದಿತಿ ತಾನು ಗರ್ಭಿಣಿಯಾಗಲು ಬಯಸುತ್ತೇನೆ ಎಂದು ಅವರನ್ನು ವಿನಂತಿಸುತ್ತಾಳೆ. ಇದನ್ನು ಕೇಳಿದ ಋಷಿ ಕಶ್ಯಪ್ ಆಕೆಗೆ, ಗರ್ಭಿಣಿಯಾಗಲು ಇದು ಸರಿಯಾದ ಸಮಯವಲ್ಲ, ನಾವು ಶುಭ ಮುಹೂರ್ತಕ್ಕಾಗಿ ಕಾಯಬೇಕು. ಆದರೆ ದಿತಿಯವರು ಹೇಳಿದ ಒಂದೇ ಒಂದು ಮಾತನ್ನು ಕೇಳಲು ತಯಾರಿರಲಿಲ್ಲ. ಅಂತಿಮವಾಗಿ ಕೈಬಿಟ್ಟು ಋಷಿ ಕಶ್ಯಪನು ತನ್ನ ಹೆಂಡತಿಯ ಒತ್ತಾಯವನ್ನು ಒಪ್ಪಿಕೊಂಡನು. ದಿತಿ ಗರ್ಭಿಣಿಯಾದಳು ಮತ್ತು ಸ್ವಲ್ಪ ಸಮಯದ ನಂತರ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು.
ಆದರೆ ಈ ಮಕ್ಕಳು ಸಾಮಾನ್ಯ ಮಕ್ಕಳಾಗಿರಲಿಲ್ಲ, ಬದಲಿಗೆ ದೆವ್ವಗಳ ರೂಪದಲ್ಲಿ ಜನಿಸಿದರು. ಹಿರಣ್ಯಕಶ್ಯಪು ಮತ್ತು ಹಿರಣ್ಯಾಕ್ಷ ಎಲ್ಲಾ ಮೂರು ಲೋಕಗಳಲ್ಲಿ ವಿನಾಶವನ್ನು ಉಳಿಸಿದ ಅಂತಹ ಅಪಾಯಕಾರಿ ದೆವ್ವಗಳು. ಅವರನ್ನು ನಾಶ ಮಾಡಲು ಋಷಿ ಕಶ್ಯಪನು ನರಸಿಂಹ ಮತ್ತು ವರಾಹ ಅವತಾರವನ್ನು ತೆಗೆದುಕೊಂಡನು. ಮತ್ತು ಇದಕ್ಕೆಲ್ಲ ಕಾರಣ ದಿತಿಯು ತಪ್ಪು ಸಮಯದಲ್ಲಿ ಗರ್ಭ ಧರಿಸಿದ್ದು. ಸಮಯ ಶುಭವಾಗದಿದ್ದರೆ ಮಾಡಿದ ಕೆಲಸಕ್ಕೆ ಸರಿಯಾದ ಫಲ ಸಿಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಭಾರತೀಯ ಜ್ಯೋತಿಷ್ಯದಲ್ಲಿ ಮಂಗಳಕರ ಸಮಯವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಹೆಚ್ಚಾಗಿ ಗ್ರಹದ ಸ್ಥಾನವನ್ನು ಮಂಗಳಕರ ಸಮಯವನ್ನು ನೋಡಿ ನಿರ್ಧರಿಸಲಾಗುತ್ತದೆ. ಆದರೆ ಕೆಲವೊಮ್ಮೆ ಜ್ಯೋತಿಷಿಗಳು ಸಂಖ್ಯಾಶಾಸ್ತ್ರದ ಸಹಾಯದಿಂದ ಶುಭ ಸಮಯವನ್ನು ನಿರ್ಧರಿಸುತ್ತಾರೆ. ಇದರಲ್ಲಿ ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ವರ್ಷ ಮತ್ತು ಇತರ ಪ್ರಮುಖ ದಿನಾಂಕಗಳನ್ನು ಪರಿಗಣಿಸಲಾಗುತ್ತದೆ. ಸಂಖ್ಯಾಶಾಸ್ತ್ರವು ಒಂದು ಪ್ರತ್ಯೇಕ ಶಾಖೆಯಾಗಿದ್ದು, ಇದರಲ್ಲಿ ನಿಮ್ಮ ಸಂಖ್ಯೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಮುನ್ನೋಟಗಳನ್ನು ಮಾಡಲಾಗುತ್ತದೆ. ಆದರೆ ಮಂಗಳಕರ ಸಮಯಕ್ಕೆ ಸಂಬಂಧಿಸಿದಂತೆ ಇದನ್ನು ಹೊರತುಪಡಿಸಿ navgraha ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಕಾಳಜಿ ವಹಿಸುವ ಮತ್ತೊಂದು ಪ್ರಮುಖ ಅಂಶವಿದೆ ಮತ್ತು ಅದು ನಕ್ಷತ್ರವಾಗಿದೆ. ವೈದಿಕ ಜ್ಯೋತಿಷ್ಯದಲ್ಲಿ 27 ನಕ್ಷತ್ರ ಪುಂಜಗಳಿವೆ. ಅವು ವಿಭಿನ್ನ ನಕ್ಷತ್ರಗಳು ಒಟ್ಟಿಗೆ ಸೇರಿದಾಗ ರೂಪುಗೊಳ್ಳುತ್ತವೆ ಮತ್ತು ನಮ್ಮ ಗ್ರಂಥಗಳ ಪ್ರಕಾರ ಈ ಎಲ್ಲಾ ನಕ್ಷತ್ರಪುಂಜಗಳು ಚಂದ್ರದೇವನ 27 ಪತ್ನಿಯರನ್ನು ಪ್ರತಿನಿಧಿಸುತ್ತವೆ. ನಕ್ಷತ್ರಪುಂಜಗಳಿಗೆ ಸಂಬಂಧಿಸಿದ ಪ್ರಸಿದ್ಧ ಕಥೆಯ ಪ್ರಕಾರ ಪ್ರಜಾಪತಿ ದಕ್ಷನ 27 ಹೆಣ್ಣು ಮಕ್ಕಳನ್ನು ಚಂದ್ರದೇವನೊಂದಿಗೆ ವಿವಾಹವಾದರು. ಆದರೆ ಚಂದ್ರದೇವ ಅವರಲ್ಲಿ ರೋಹಿಣಿಯನ್ನು ಹೆಚ್ಚು ಇಷ್ಟಪಟ್ಟಿದ್ದರು. ಈ ಕಾರಣದಿಂದಾಗಿ ಅವನು ಆಗಾಗ್ಗೆ ತನ್ನ ಉಳಿದ ಜೀವನವನ್ನು ಕಳೆಯುತ್ತಾನೆ. 26 ಹೆಂಡತಿಯರನ್ನು ನಿರ್ಲಕ್ಷಿಸಲು ಬಳಸಲಾಗುತ್ತದೆ. ಆಗ ಚಂದ್ರದೇವನ ಇತರ ಹೆಂಡತಿಯರು ಅವನ ತಂದೆ ದಕ್ಷನಿಗೆ ದೂರು ನೀಡಿದರು. ದಕ್ಷನು ತನ್ನ ಎಲ್ಲಾ ಹೆಂಡತಿಯರಿಗೆ ಸಮಾನವಾದ ಪ್ರಾಮುಖ್ಯತೆಯನ್ನು ನೀಡಬೇಕೆಂದು ಚಂದ್ರದೇವನಿಗೆ ವಿವರಿಸಿದನು. ಆದರೆ ಪ್ರಜಾಪತಿ ದಕ್ಷನು ಮತ್ತೆ ಮತ್ತೆ ಹೇಳಿದನು. ಆದರೆ ಚಂದ್ರದೇವನು ಕೇಳು ಎಂದು ಹೇಳಲಿಲ್ಲ. ಇದನ್ನು ನೋಡಿದ ದಕ್ಷನು ಕೋಪಗೊಂಡು ಚಂದ್ರದೇವನ ದೇಹವು ಕ್ರಮೇಣ ಚಿಕ್ಕದಾಗುತ್ತದೆ ಮತ್ತು ಅವನ ಹೊಳಪು ಹೆಚ್ಚಾಗುತ್ತದೆ ಮತ್ತು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತದೆ ಎಂದು ಶಪಿಸಿದನು. ಚಂದ್ರದೇವನ ಈ ನಿಲುವಿನಿಂದಾಗಿ ಜಗತ್ತಿನ ಸಮತೋಲನ ಹದಗೆಡತೊಡಗಿತು. ಇದರಿಂದ ನವಗ್ರಹಗಳ ಸ್ಥಿತಿಯೂ ಹದಗೆಟ್ಟಿತು ಮತ್ತು ದೇವತೆಗಳೆಲ್ಲರೂ ಚಿಂತಾಕ್ರಾಂತರಾದರು. ಮತ್ತು ಅವನು ದಕ್ಷನ ಮೇಲಿನ ಶಾಪವನ್ನು ಹಿಂತಿರುಗಿಸುವಂತೆ ಪ್ರಜಾಪತಿಯನ್ನು ಪ್ರಾರ್ಥಿಸಿದನು. ದಕ್ಷನು ತನ್ನ ಶಾಪವನ್ನು ಹಿಂತಿರುಗಿಸಲು ಸಾಧ್ಯವಾಗಲಿಲ್ಲ. ಆದರೆ ಅದನ್ನು ಕಡಿಮೆ ಮಾಡುವಾಗ ಅವನು ಶಾಪವು 15 ದಿನಗಳಲ್ಲಿ ಆಗುತ್ತದೆ ಎಂದು ಹೇಳಿದನು. ಚಂದ್ರದೇವ್ ತನ್ನ ಪೂರ್ಣ ಪ್ರಕಾಶದಿಂದ ಮತ್ತೊಮ್ಮೆ ಕಾಣಿಸಿಕೊಳ್ಳಬಹುದು. ಆದರೆ ಒಂದು ಷರತ್ತಿನ ಮೇಲೆ ಅವನು ತನ್ನ ಎಲ್ಲಾ ಹೆಂಡತಿಯರೊಂದಿಗೆ ಅದೇ ರೀತಿ ವರ್ತಿಸಬೇಕಾಗುತ್ತದೆ. ಮತ್ತು ಚಂದ್ರದೇವನು ಪ್ರತಿಯೊಂದು ರಾಶಿಯಲ್ಲೂ ಒಂದು ನಿರ್ದಿಷ್ಟ ಅವಧಿಯವರೆಗೆ ಇರಲು ಇದು ಕಾರಣವಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ನೀವು ಹುಟ್ಟಿದ ಸಮಯದಲ್ಲಿ ಚಂದ್ರದೇವನು ವಾಸಿಸುವ ನಕ್ಷತ್ರವು ನಿಮ್ಮ ನಕ್ಷತ್ರವಾಗುತ್ತದೆ ಮತ್ತು ನಿಮ್ಮ ಸ್ವಭಾವ ಹೇಗಿರುತ್ತದೆ, ನಿಮ್ಮ ನಡವಳಿಕೆ ಹೇಗಿರುತ್ತದೆ ಮತ್ತು ನಿಮ್ಮ ಆಲೋಚನೆ ಹೇಗಿರುತ್ತದೆ ಎಂದು ಈ ನಕ್ಷತ್ರದ ಮೇಲೆ ನಿರ್ಧರಿಸಲಾಗುತ್ತದೆ. ವಾಸ್ತವವಾಗಿ ಅವರ ಸಹಾಯದಿಂದ ದಂಪತಿಗಳ ಗುಣಗಳನ್ನು ಅಭಿವೃದ್ಧಿಪಡಿಸಲಾಗಿದೆ.
ಸಂಯೋಜಿಸಲಾಗಿದೆ ಮತ್ತು ಅವರ ಹೊಂದಾಣಿಕೆಯನ್ನು ಪರಿಶೀಲಿಸಲಾಗುತ್ತದೆ. ಯಜುರ್ವೇದ ಮತ್ತು ಅಥರ್ವವೇದದಲ್ಲಿ 27 ವಿಭಿನ್ನ ನಕ್ಷತ್ರಪುಂಜಗಳ ಹೆಸರುಗಳನ್ನು ವೇದಗಳಲ್ಲಿ ಬರೆಯಲಾಗಿದೆ. ಆದರೆ ಕೆಲವು ಪುರಾತನ ಗ್ರಂಥಗಳಲ್ಲಿ 28ನೇ ನಕ್ಷತ್ರವನ್ನು ಸಹ ಚರ್ಚಿಸಲಾಗಿದೆ. ಅವರ ಹೆಸರು ಅಭಿಜಿತ್ nakshatra. ಅಭಿಜಿತ್ ನಕ್ಷತ್ರವು ಇದರ ಬಗ್ಗೆ ನಿಮ್ಮ ಆಲೋಚನೆಗಳೇನು? ನೀವು ಜ್ಯೋತಿಷ್ಯವನ್ನು ನಂಬುತ್ತೀರಾ? ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಲು ಮರೆಯದಿರಿ. ಮತ್ತು ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ನಂತರ ಲೈಕ್ ಮಾಡಲು ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ಮತ್ತು ಅಂತಹ ನಿರ್ಲಕ್ಷಿಸಲಾಗಿದೆ, ಕೇಳಿರದ ಮತ್ತು ನೋಡದ ಕಥೆಗಳಿಗಾಗಿ RAAAZಗೆ ಚಂದಾದಾರರಾಗಿ. ಮುಂದಿನದರಲ್ಲಿ ನಿಮ್ಮನ್ನು ನೋಡೋಣ.